Savalagi Jain ಮಂದಿರ ಬಸ್ತಿ ಅರ್ಚಕರೇ, ಮಹಾವೀರ ಜೈನ ಮಂದಿರ.
ಅಚ್ಚ. ಹಾ
ನನ್ನ ಹೆಸರು ಆದಿನಾಥ ಗುಂಡಪ್ಪ ಉಪಾಧ್ಯಾಯ ಅಂತ.
ಹಾ ಹಾ. ಅಂದ್ರೆ ಜೈನ ಧರ್ಮದ ಫೋಟೋ ಎಲ್ಲ ಇಲ್ಲಿ ಎಲ್ಲ ಹೌದು ಹೌದು ಹೌದು.
ಹಾಂ, ಹೋಗ್ತಾವ, ಸಾಕಷ್ಟು ಮಾಡ್ತಾವ್ರಿ.
ಹಾ, ಯಾಕಂದ್ರ ಪ್ರತಿಯೊಬ್ಬರು ಎಲ್ಲ ಕೈಗೂಡಿ ಜೋಡಿಸಿದಾಗ ನಮ್ಮ ಧರ್ಮ ಬೆಳವಣಿಗೆ ಆಗತ್ತೆ, ಮಾಡತ್ತೆ.
ಹಾಂ ಹಾಂ, ಮಾಡಾಕತ್ತೀವ್ರಿ. ಹಾಂ
ಅದಕ್ಕೆ ನಿಮ್ಮ ಧರ್ಮ ಪ್ರಭಾವಣೆ ಹೀಗೆ ಇರಲಿ, ಅವ್ರಿಗೂ ಕೂಡ ಒಂದಿಷ್ಟು ಸಹಾಯ ಸಹಕಾರ ಕೊಟ್ರೆ.
ಹಾಂ ರೀ, ಸಹಾಯ ಸಹಕಾರ ಮಾಡ್ತೀವ್ರಿ.
ಹಾ, ಖಂಡಿತ. ಜೈ ಜಿನೇಂದ್ರ.
ಏನೇಂದ್ರ
ಸರ್, ತಮ್ಮ ಹೆಸರು?
ಅಜಿತ್ ಗೋಪಾಲ್ ಬಾಗನಿ.
ತಮ್ಮೂರು?
ತಮ್ಮ ಊರು ಟಕ್ಕೊಡ್ರಿ.
ಕಪ್ಪಡ ಅಂದ್ರೆ ಎಲ್ಲಿ ಬರುತ್ತೆ?
ಇದು Jamkhandi ತಾಲೂಕ.
Jamkhandi ತಾಲೂಕು.
ಹಾ,
ನೀವು ಇದನ್ನ ಅಂದ್ರೆ ಜೈನ ಧರ್ಮದ ಫೋಟೋಗಳನ್ನ ಮಾರಾಟ ಮಾಡ್ಲತ್ತಿ
ಒಂದು 10 ವರ್ಷ ಆಯ್ತು ಇಲ್ಲಿ. ಹಾ, ಎಲ್ಲ
ಅಂದ್ರೆ ನಿಮ್ಗೆ ಹೆಂಗ್ ಇದು ಕಲೆ ಗೊತ್ತಾಯ್ತಿರೋದು?
ಈ ಕಲೆ ಅಂದ್ರೆ ರೀ, ನಮ್ಮ ಪರಿಸ್ಥಿತಿ ಯಾವಾಗ ಕೆಟ್ಟಿತ್ರಿ.
ಹಾ
ಪರಿಸ್ಥಿತಿ ಕೆಟ್ಟಾಗ ನಾವು ನಾಂದಿನಿ ಮಠಕ್ಕೆ ಹೋದ್ರಿ.
ಹಾ
ನಾಂದಿನಿ ಮಠಕ್ಕೆ ಹೋಗೋಣ ಮಹಾರಾಜರ ಆಶೀರ್ವಾದ ಕೇಳಿದ್ರಿ. ಜಿನ್ಶನ್ ಭಟ್ರಕದ ಕೇಳೋಣ ರೀ.
ಹಾ ಹಾ
ಜಿನ್ಶನ್ ಭಟ್ರಕ ಅಂದ್ರು, ಈ ದಂಧೆ ಅದು ಮಾಡ್ಲೇನ್ರಿ ಮಹಾರಾಜ್, ಏನಾನ ಮಾಡ್ರಿ ಚಲೋ ಆತೈತಿ ಅಂದ.
ಹಾ.
ಜೈನ ಧರ್ಮದ ಫೋಟೋ ಎಲ್ಲ ಥರ ಇದಾತಾವು, ಮಾರ್ಲಕ್ ಚಾಲು ಮಾಡು ಅಂತ ಅಂದ್ರಿ.
ಅಂದ್ರೆ ಎಷ್ಟು ವರ್ಷ ನೀವು ಪಂಚ ಕಲ್ಯಾಣಕ್ಕ ಫೋಟೋ ಮೊದಲಿಗೆ ಹಂಗ್ ಚಲೋ ಆತ್ರಿ ಇದು? ಎಷ್ಟು ಯಾವ ಫೋಟೋ ಮಾಡಿದ್ರಿ?
ಮೊದ್ಲಿನ ನಂದು ಅಂಗಡಿ ಚಾಲು ಅಂದ್ರೆ ಅಂಗಡಿ ಚಾಲು ಇಲ್ಲ ಆಗೈತಿ ರೀ.
ಹಾ ಹಾ ಹಾ.
ನಾ ಕೈಚೀಲ ಹಾಕಿ ಮಾರ್ತೀನಿ ರೀ. ಅವ ಕೈಚೀಲ ಊರು ಊರು ತಿರ್ಗಾಡಿ ಮನಿ ಮನಿ ಸಪ್ಲೈ ಮಾಡ್ತೀನಿ ರೀ.
ಊರು. ಹಾ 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 ಹಾ.
ಸಪ್ಲೈ ಮಾಡ್ಕೋತ ಮಾಡ್ಕೋತ ಈಗ ಅಂಗಡಿ ಇಟ್ಟಿದ್ದೇನೆ ರೀ.
ಅಂಗಡಿ ಎಲ್ಲಿ ಮಾಡಿದ್ರಿ ಅಂಗಡಿ?
ಅಂಗಡಿ ಇಲ್ಲೇ ಸಾವಳಗಿ ಊರಾಗ ಮಾಡಿದ್ದೇನೆ ರೀ.
ಹಾ ಹಾ. ಅಂದ್ರೆ ಎರಡು ಅಂಗಡಿ ನೀವು ಮಾಡ್ತಾ ಇದ್ರಿ?
ಹಾ, ಎರಡು ಅಂಗಡಿ ಚಾಲು ಇದಾವೆ ಈಗ ಸದ್ಯ ಸಾವಳಗಿ.
ಎಷ್ಟು ಪಂಚ ಕಲ್ಯಾಣಕ್ಕೆ ನೀವು ಹೋಗಿ ವ್ಯಾಪಾರ ಮಾಡಿ?
ಈಗ ಒಂದ್ ಇಲ್ಲ ಅಂದ್ರೆ ಕಮ್ಮಿ ಕಮ್ಮಿ ಒಂದು 10 ಪಂಚಕಲ್ಯಾಣ ಹೋಗಿರ್ಬೇಕ್ರಿ.
ಹಾ, ಹೋಗಿದ್ರಿ.
ಹಾ ಹಾ, ವ್ಯಾಪಾರ ಆತಿದ್ರಿ ಪಂಚಕಲ್ಯಾಣ.
ವ್ಯಾಪಾರ ಆಗತ್ತವ್ರಿ? ಹಾ ಹಾ. ಅಂದ್ರೆ ನಿಮ್ಮಲ್ಲಿ ಯಾವ ಇದು ಅಂದ್ರೆ ನೀವು ವ್ಯಾಪಾರ ಕೆಲವೊಂದ್ ಮಂದಿ ಹೇಳ್ತಾರ ವ್ಯಾಪಾರ ಬಿಟ್ರಿ ನಮ್ಗ ಫೋಟೋ ಸಿಗುವಲ್ಲು ಅಂತೇಳಿ.
ನಾವು ಅವಾಗ ಹೇಳ್ದಾಗ್ರಿ, ನಾವು ಅದು ಬಿಟ್ಟಿದ್ದು ರೀ ನಡ್ಬಾರಕ ಹೊಸ ದಿನ ಬಿಟ್ರೆ ಹೊಲ್ದಾಗ ದರ ಹತ್ತಿದ್ದು ರೀ.
ಹಾ ಹಾ ಯಾಕ್ರಿ? ಹಾ
ಹೊಲ್ದಾಗ ದ್ರಾಕ್ಷಿ ಇದ ಅಂದ್ ಮಹಾರಾಜರ ಅನ್ಕತ್ರು, ದ್ರಾಕ್ಷಿ ಏನ್ ಮಾಡಬೇಡು, ಮತ್ತೆ ಫೋಟೋ ನಮ್ಮ ಜೈನ ಧರ್ಮ ಫೋಟೋ ಮಾರ್ರಿ, ಚಲೋ ಆತೈತಿ.
ಹ್ಮ್ ಹಾ ಹಾ ಹಾ
ಅಂಡ್ ಸಮುದ್ರ ಮುನಿ ಮಹಾರಾಜರದ ಆಶೀರ್ವಾದ ನಮ್ಗ.
ಹಾ
ಅವ್ರದಿಂದ ನಾ ಚಾಲು ಮಾಡೀನ್ರಿ.
ಹ್ಮ್ ಹಾ ಹಾ
ಅವಾಗ ನಂದು ಒಂದು ಅಂಗಡಿ ಇಲ್ಲ ಆಗಿತ್ತು ರೀ. ಅವ್ರ ಆಶೀರ್ವಾದ ಕೊಟ್ಟ ಬಗ್ಗೆ ಇಂತ ಎರಡು ಅಂಗಡಿ ಆಗಿದಾವ್ರಿ.
ಹಾ
ಇದು ಒಂದು ಸಣ್ಣ ಪರಮಾನ್ಯ ಆಗೈತ್ರಿ, ಒಂದು ಏತ್ ಬೇಷ್ ಅದ್ರಾಗ ಜೈನ ಧರ್ಮ ಫೋಟೋ ಮಾರ್ತಾವ್ರಿ.
ಹಾ ಹಾ ಯಾವ್ಯಾವ್ದವ್ರಿ ನಿಮ್ಮ ಕಡೆ?
ನಮ್ಮ ಕಡೆ ನೋಡ್ರಿ 24 ಮಂದಿ ತೀರ್ಥಂಕರ್ರಿ, ಶಾಂತಿನಾಥ್ ಭಗವಾನ್ ಸಿಗ್ತಾವ್ರಿ.
ಹಾ ಯಾವ ತೋರ್ಸಲ್ಲ ಇಲ್ಲಿ?
ಇದು 24 ಮಂದಿ ತೀರ್ಥಂಕರ್.
ಹಾ ಹಾ
ಮುಂದ್ರೆ
ಸರಿ ಸರ್.
ಶಾಂತಿಸಾಗರ್ ಮಹಾರಾಜ್ ರೀ, ಮಹಾವೀರ್ ಭಗವಾನ್ ರೀ, ಇದು ಮಹಾವೀರ್ಜಿ ರೀ,
ಹಾ ಹ್ಮ್ ಹಾ
ಶ್ರೀ ಅಂತಾರ ರೀ.
ಹಾ ಇದು ಹೊಸ ತರ ಮಾಡಿರಲ್ಲ, ಏನ್ರಿ ಇದ್ರದ್ದು?
ಯಾವ್ದು ರೀ?
ವಿದ್ಯಾಸಾಗರ್ ಮಹಾರಾಜರು.
ಹಾ, ವಿದ್ಯಾಸಾಗರ್ ಮಹಾರಾಜ ರೀ. ಇದು ಬಡೆ ಬಾಬಾ, ಬಡೆ ಬಾಬಾ ಇದು ಕಾಪಿನ ಐತ್ರಿ, ಕಾಪಿ ನಾವು ರೆಡಿ ಮಾಡಿದಾವ್ರಿ.
ಹಾ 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 ಅಂದ್ರೆ 3D ಒಳಗ್ ಮಾಡಿದ್ರಿ?
ತಿರುಡಿ ಒಳಗಿಲ್ರಿ, ಇದು ಐತಿ ಇದ್ರಾಗ ಮಾಡಿದ್ರಿ.
ಹಾ
ಅಲ್ಲಿ ಗುಮ್ಟೇಶ್ವರ ಭಗವಾನ, ಇದು ಜಿನವಾನಿ ರೀ,
ಹಾ ಹಾ
ಇದು ವಿಜಾಪುರ ಪಾರ್ಶ್ವನಾಥ ರೀ.
ಹಾ
ಇವೆಲ್ಲ ಉಳಿದ ದೇವ್ರು ಮತ್ತೆ ಸಂಕಟ ಇದಾವ್ರಿ.
ಹಾ ಎಲ್ಲ ಬೇಕಾಗುತ್ತೆ
ಹಾ, ಎಲ್ಲ ಬೇಕು, ಊರಾಗ ಇಟ್ಬೇಕು, ಎಲ್ಲ ದೇವ್ರ ಬೇಕು.
ನಮ್ಮ.
ಅಲ್ಲಿ ನಮಕರ್ ಮಂತ್ರ ರೀ.
ಹಾ ಅಂದ್ರೆ ಈ ಜೈನ ಧರ್ಮದ್ದು ಮಹಾರಾಜರು ಫೋಟೋ ಎಲ್ಲ ಸಿಗ್ತಾವ?
ಹಾ, ಎಲ್ಲ ತರ ಸಿಗ್ತಾವ್ರಿ ನಮ್ಮ ಕಡೆ.
ಹಾ
ಯಾವ ಮಾರಾದ್ರು, ಕುಲರದ್ ಭೂಷಣ್ ಮಾರಾದ್ರು, ಎಲ್ಲ ತರ ರೀ.
ಹಾ ಹಾ
ಅವ್ರು ಕುಲರದ್ ಭೂಷಣ್ ಮಾರಾದ್ರು ಕೂಡ ಆಶೀರ್ವಾದ ಐತ್ರಿ,
ಹಾ ಹಾ
ಅವ್ರಿಗೂ ಆಶೀರ್ವಾದ ಐತ್ರಿ.
ಹಾ
ಎಲ್ಲ ತರ ನಮ್ಮದ ವ್ಯವಸ್ಥಿತ ನಡೀತ್ರಿ.
ಹಾ ಮಾಡೋದೈತಿ.
ಹಾ ಹಾ, ನಾವು ಹೋದ ಸಪ್ಲೈ ಮನಿಗೆ ಮಾಡ್ತೇನ್ರಿ.
ಅಂದ್ರೆ ಯಾರಿಗಾದ್ರೂ ಬೇಕಾದ್ರ ಮಾಡ್ತೀರಿ?
ಹಾ, ಮನಿ ಮನಿ ಇದ ಊರ ತಂದ ಇಲ್ರಿ, ಎಲ್ಲ ಊರಾಗ.
ಹಾ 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 ಎಷ್ಟು ಊರು ನಿಮ್ಗೆ ಪರಿಚಯ ಅದಾವ್ರಿ?
Jamkhandi ತಾಲೂಕಿನಾಗ ನಮ್ಗ Jamkhandi ತಾಲೂಕಿನಾಗ ಒಂದ್ 20 ಹಳ್ಳಿ ಪರಿಚಯ ಇದಾವ್ರಿ.
ಪರಿಚಯ ಅದಾವ್ರಿ.
ಹಾ, ಮುಂದೆ ಹತ್ತನೇ ತಾಲೂಕಿನಾಗ ಒಂದ್ 20 ಹಳ್ಳಿ ಪರಿಚಯ ಇದಾವ್ರಿ.
ಹಾ ಎಲ್ಲ ಕಡೆ ಎಲ್ಲ ಪರಿಚಯ ಅದಾರ ಊರೆಲ್ಲ.
ಹಾ, ಎಲ್ಲ ಕಡೆ. ಹಾ, ಎಲ್ಲಾರು ಊರಿಗೆ ಊರ ಪರಿಚಯ ಐತ್ರಿ.
ಹಾ, ಪರಿಚಯ ಐತಿ.
ಹಾ, ನಮ್ ಜೈನ ಧರ್ಮ ಎಲ್ಲಿ ಐತ್ರಿ ಅಲ್ಲೆಲ್ಲ ಪರಿಚಯ.
ಹಾ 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 ಅಂದ್ರ ನಿಮ್ಮ ನಂಬರ್ ಅಷ್ಟು ಕೊಟ್ರಂದ್ರ ಅಡ್ವಾನ್ಸ್ ಆಗಿ ಸ್ವಲ್ಪ ನಂಬರ್ ಹೇಳ್ಬಿಡ್ರಿ ನಿಮ್ದು.
ಹಾ, 70 ರೀ 26 10 91 04.
70 26 10 91 04. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅಡ್ವಾನ್ಸ್ ಇಂಥದ್ದು ಫೋಟೋ ಬೇಕಂದ್ರೆ ಹೇಳಿದ್ರೆ ನೀವು ಎಷ್ಟು ದಿನದ ರೆಡಿ ಮಾಡಿಕೊಡ್ತೀರಿ?
ಹಾ, ಕಾಂಟ್ಯಾಕ್ಟ್ ಮಾಡ್ರಿ. ಹಾ, ನಾವು 4 ದಿನದಾಗ ರೆಡಿ ಆತಾವ್ರಲ್ಲ.
4 ದಿನ.
ಹಾ, ನಮ್ಮ ಧರ್ಮ ಬದ್ದಲ ಯಾವ ಬೇಕಾದ್ರೆ ಗಿಫ್ಟ್ ಇರ್ಲಿ ಏನೇ ಇರ್ಲಿ ಹೇಳ್ರಿ, ನಮ್ಮ ಧರ್ಮದ ತಯಾರು ಮಾಡಿ ಕೊಡ್ತಾವ್ರಿ.
ಹಾಂ ಹಾಂ
ಆಟ ಬಾರ ಇರ್ಲಿ, ಬಾರ ಆಟ ಇರ್ಲಿ, ಏನೋ ಫಂಕ್ಷನ್ಯಾಗ ಕೊಡೋರು ಇದ್ರ ಅಂದ್ರೆ ಅವಶ್ಯಕತೆ ನಾವು ಕೊಡ್ತಾವ್ರಿ.
ಕೊಡ್ತೀವಿ. ಹಾಂ ಹಾಂ ಕೊಡ್ತೀವಿ.
ಹಾ, ನಾಮಿನೇಷನ್ ಮಾಡಿ.
ಹಾಂ ಹಾಂ.
ಇಡ್ಲಿ ಹಂಗ ಅಲ್ಲಿ ಮ್ಯಾಗ ಇಡಿ ಹೊಡಿತಿದಾರ.
ಬೇಡ ನಡಿ.
ಇವತ್ತು ಸೀದಾ ಮಾಡೋಣ.
ಹಾಂ.
ಸೀದಾ ಮಾಡೋಣ.
ಇದ್ರದ್ದು ಹೇಳ್ರಲ್ಲ ನೀವು. ಇದು ಎಷ್ಟು ಆಗುತ್ತೆ ಹೇಳ್ರಿ ಇದು ಆಲ್ಮೋಸ್ಟ್ ಲೈಟಿಂಗ್ ಹಾಕಿ.
ರೇಟ್ ಬೇಡ್ರಿ, ಅಂದ್ರೆ ರೇಟ್ ಹಚ್ಕೊಂಬರ್ತಾವ್ರೆ ಒಮ್ಮೊಮ್ಮೆ ಪ್ಯಾಟರ್ನ್ ಮೇಲೆ ರೀ.
ಹಾಂ ಹಾಂ ಹಾಂ
ಕಡಿಮೆ ರೇಟ್ನ್ಯಾಗ ಕೊಡ್ತೀವಿ ರೀ, ಏನು ಹಂಗೆ ಹೈ ರೇಟ್ ಏನಿಲ್ಲ.
ಹಾಂ ಹಾಂ.
ನಮ್ಮ ಹೆಸರು ಪ್ರಜ್ವಲ್ ಬಾಗಣಿ ಅಂತ.
ಅಂದ್ರೆ ಅವರು ಅಜಿತ್ ಅವ್ರ, ಅಂದ್ರೆ ಇಲ್ಲಿ ತಂದೆಯವರು ಅವ್ರು.
ಪ್ರಜ್ವಲ್ ಅಜಿತ್ ಬಾಗಣಿ. ಹಾಂ, ನಮ್ಮ ತಂದೆಯವರು ಅವ್ರು.
ನೀವು ಏನೇನು ಮಾಡಿ ಕೊಡ್ತೀರಿ ನಮ್ಮ ಜೈನ ಧರ್ಮದ?
ನಮ್ಮ ಜೈನ ಧರ್ಮದ ಎಲ್ಲ ಥರ ಫೋಟೋಗಳು ಸಿಗ್ತಾವ್ರಿ. ಮತ್ತು ಎಲ್ಲ ಸೈಜ್ ರೀ, ಯಾವ್ದು ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್.
ಸೈಜ್ ಏನೇನು?
12 18 ರೀ, 18 36 ರೀ, 20 30.
ಹಾಂ ಹಾಂ
ಮತ್ತು ಅದ್ರಾಗ ಲ್ಯಾಮಿನೇಷನ್ ರೀ, ಗ್ಲಾಸ್ ಫ್ರೇಮು, ಲೈಟಿಂಗ್ ಫ್ರೇಮು, ಯಾವ ಬೇಕು ಎಲ್ಲ ಥರ ಮಾಡಿಕೊಡ್ತೇವೆ ರೀ.
ಹಾಂ. ಅಂದ್ರೆ ಮನೆಗಳ ದೊಡ್ಡದು ಬೇಕಾದ್ರೆ
ಹಾಂ, ಅದು ಎಷ್ಟು ಬೇಕು ಅಷ್ಟು ದೊಡ್ಡದು ಬೇಕಾದ್ರೂ ಮಾಡಿಕೊಡ್ತೇವೆ ರೀ.
ಮಾಡಿಕೊಡ್ತೀರಿ.
ಹಾಂ, ಲೈಟಿಂಗ್ ಒಳಗೆ ಮಾಡ್ತೇವೆ ರೀ, ಗ್ಲಾಸ್ ಒಳಗೆ ಬೇಕಾದ್ರೆ ಗ್ಲಾಸ್, ಲ್ಯಾಮಿನೇಷನ್ ಎಲ್ಲ ಥರ ಸಿಗ್ತಾವೆ.
ಹಾಂ. ಮತ್ತೆ 3D ಏನಾದರೂ
3D ಒಳಗೂ ಕೆಲವೊಂದು ಫೋಟೋ ಬರ್ತಾವ್ರಿ, ಅವು ಯಾವ ಇರ್ತಾವೆ ಅವು ಬೇಕಾದ್ರೂ ಕೊಡ್ತೇವೆ.
ಕೊಡ್ತೀರಿ. ನಿಮ್ಮ ನಂಬರ್ ಅಷ್ಟು ಹೇಳ್ಬಿಡ್ರಿ.
ನಮ್ಮ ನಂಬರ್ 7829043707.